ಪುರಾಣಗಳ ಪ್ರಕಾರ ಈ ದಿನ ಶ್ರೀರಾಮನು ಜನ್ಮಿಸಿದ ದಿನ, ಶ್ರೀ ಸೀತಾರಾಮರ ಕಲ್ಯಾಣವಾದ ಪುಣ್ಯ ದಿನ. 14 ವರ್ಷ ವನವಾಸದಿಂದ ಶ್ರೀ ಸೀತಾರಾಮರು ಅಯೋಧ್ಯೆಗೆ ವಾಪಸ್ಸಾದಂಥ ಪುಣ್ಯ ದಿನ ಇದು. ಈ ದಿನವನ್ನು ನಾವು ಶ್ರೀರಾಮನವಮಿ ಅಂತ ಆಚರಣೆ ಮಾಡ್ತೀವಿ. ಈ ವರ್ಷ ನಮಗೆ ಶ್ರೀರಾಮನವಮಿ ಏಪ್ರಿಲ್ 6ನೇ ತಾರೀಕು ಭಾನುವಾರ ಬರ್ತಾ ಇದೆ. ಈ ದಿನ ನಾವು ಬೆಳಗ್ಗೆ ಶುದ್ಧವಾಗಿ ತಲೆ ಸ್ನಾನವನ್ನು ಮಾಡಿಕೊಂಡು ಶ್ರೀರಾಮರ ಪೂಜೆಯನ್ನು ಸಲ್ಲಿಸಿ ಪಾನಕ, ನೀರು, ಮಜ್ಜಿಗೆಯನ್ನು ಹಂಚಿದ್ದೆ ಆದರೆ ತುಂಬ ಉತ್ತಮ ಫಲಗಳನ್ನು ಪಡಿಬೋದು. ಇವತ್ತು ಶ್ರೀರಾಮನ ಪೂಜೆಗೆ ಪುಳಿಯೋಗರೆ, ಕೋಸಂಬರಿ, ಪಾನಕ, ನೀರು ಮಜ್ಜಿಗೆಯನ್ನು ಮಾಡಿ ನೈವೇದ್ಯಕ್ಕೆ ಇಟ್ಟು ಶ್ರೀರಾಮನ ಪೂಜೆಯನ್ನು ಸಲ್ಲಿಸಿದ್ರೆ ತುಂಬ ಉತ್ತಮ ಫಲಗಳನ್ನು ಪಡಿಬೋದು. ಮನೆಯಲ್ಲಿ ದಂಪತಿಗಳ ಮಧ್ಯೆ ಉತ್ತಮ ಬಾಂಧವ್ಯ ಉಂಟಾಗಿ ಮನೆಯಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದು. ದೇವಸ್ಥಾನದಲ್ಲಿ ನಡೆಯುವ ಶ್ರೀ ಸೀತಾರಾಮರ ಕಲ್ಯಾಣೋತ್ಸವಕ್ಕೆ ಭಾಗಿಯಾದರೆ ಮದುವೆಗೆ ಅಡೆತಡೆ ಆಗ್ತಾ ಇರುವಂಥವ್ರಿಗೂ ಸಹ ಶೀಘ್ರವಾಗಿ ಮದುವೆಯ ಭಾಗ್ಯ ಅನ್ನೋದು ಸಿಗುತ್ತೆ.